ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ರಾಜ್ಯಸರ್ಕಾರ, ರಾಜ್ಯ ಸರ್ಕಾರದ ರಚನೆ, ಅಧಿಕಾರ ಮತ್ತು ಕಾರ್ಯಗಳನ್ನು ಕುರಿತು ಒಂದೊಂದೇ ವಿವರವಾಗಿ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ನಮಗೆ ಗೊತ್ತಿರುವಂಗೆ ಸರ್ಕಾರಕ್ಕೆ ಮೂರು ಅಂಗಗಳಿವೆ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಹಾಗೆಯೇ ಈ ರಾಜ್ಯ ಶಾಸಕಾಂಗವನ್ನು ನಾವು ನೋಡೋದಾದರೆ, ರಾಜ್ಯ ಶಾಸಕಾಂಗ ರಾಜ್ಯಪಾಲ ಮತ್ತು ವಿಧಾನಮಂಡಲ ಇವೆರಡನ್ನ ಕೂಡಿ ಶಾಸಕಾಂಗ ಆಗುತ್ತೆ. ಕೆಲವೊಂದು ರಾಜ್ಯಗಳಲ್ಲಿ ರಾಜ್ಯಪಾಲ ಮತ್ತು ವಿಧಾನಸಭೆ ಮಾತ್ರ ಇರುತ್ತೆ. ಕೆಲವೊಂದು ರಾಜ್ಯಗಳಲ್ಲಿ ರಾಜ್ಯಪಾಲ ಮತ್ತು ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಸೇರಿ ಶಾಸಕಾಂಗ ಆಗುತ್ತೆ. ಅವು ಶಾಸನಗಳನ್ನು, ಕಾನೂನುಗಳನ್ನು ಮಾಡ್ತವೆ. ಈ ರಾಜ್ಯ ಶಾಸಕಾಂಗದಲ್ಲಿ ಕೆಲವೊಂದು ರಾಜ್ಯಗಳಲ್ಲಿ ದ್ವಿಸದನ ಪದ್ಧತಿ ಇದೆ, ಕೆಲವೊಂದು ರಾಜ್ಯಗಳಲ್ಲಿ ಏಕಸದನ ಪದ್ಧತಿ ಇದೆ. ಭಾರತದ ಯಾವ ರಾಜ್ಯಗಳಲ್ಲಿ ದ್ವಿಸದನ ಪದ್ಧತಿ ಇದೆ? ದ್ವಿಸದನ ಪದ್ಧತಿ ಅಂದರೆ ಏನು? ದ್ವಿಸದನ ಪದ್ಧತಿ ಅಂದರೆ ಯಾವ ರಾಜ್ಯದಲ್ಲಿ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎರಡೂ ಸದನಗಳು ಸೇರಿ ಶಾಸನವನ್ನು ಮಾಡ್ತಾವೋ ಅದನ್ನು ನಾವು ದ್ವಿಸದನ ಪದ್ಧತಿ ಅಂತ ಕರಿತೀವಿ. ಭಾರತದ 6 ರಾಜ್ಯಗಳಲ್ಲಿ ದ್ವಿಸದನ ಪದ್ಧತಿ ಇದೆ. ಭಾರತದ 6 ರಾಜ್ಯಗಳಲ್ಲಿ ದ್ವಿಸದನ ಪದ್ಧತಿ ಇದೆ. ಯಾವ್ಯಾವ ರಾಜ್ಯಗಳಲ್ಲಿ ಅಂದರೆ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತೆಲಂಗಾಣ, ಉತ್ತರ ಪ್ರದೇಶ, ಬಿಹಾರ. ಈ 6 ರಾಜ್ಯಗಳಲ್ಲಿ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎರಡೂ ಸೇರಿ ಶಾಸನಗಳನ್ನು ಮಾಡ್ತವೆ. ಅದನ್ನು ನಾವು ದ್ವಿಸದನ ಪದ್ಧತಿ ಅಂತೇಳಿ ಕರಿತೀವಿ. ಇನ್ನು ಉಳಿದ ಏನು 22 ರಾಜ್ಯಗಳು ಏನಿದಾವೆ, ಆ ರಾಜ್ಯಗಳಲ್ಲಿ ಏಕಸದನ ಪದ್ಧತಿ ಅಂದರೆ ವಿಧಾನಸಭೆ ಮಾತ್ರ ಶಾಸನಗಳನ್ನು ಮಾಡುತ್ತೆ. ಅದನ್ನು ನಾವು ಏಕಸದನ ಪದ್ಧತಿ ಅಂತೇಳಿ ಕರಿತೇವೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ವಿಧಾನಸಭೆ ರಚನೆ ಹೇಗಿದೆ ಅಂದರೆ, ಭಾರತದ ಬೇರೆ ರಾಜ್ಯಗಳಲ್ಲೂ ಕೂಡ ಇದೇ ರೀತಿಯಾಗಿ ವಿಧಾನಸಭೆ ರಚನೆ ಆಗಿರ್ತದೆ. ಅದರಲ್ಲೂ ನಮ್ಮ ಕರ್ನಾಟಕದ ವಿಧಾನಸಭೆಯ ರಚನೆಯನ್ನು ನೋಡೋದಾದರೆ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಆಗಲಿ ನಮ್ಮ ಭಾರತದ ಯಾವುದೇ ರಾಜ್ಯಗಳಲ್ಲಿ ಸಾರ್ವತ್ರಿಕವಾದಂಥ ಚುನಾವಣೆಯ ಮೂಲಕ ವಿಧಾನಸಭೆಯ ಸದಸ್ಯರನ್ನು ಆಯ್ಕೆ ಮಾಡಲಾಗ್ತದೆ. ನೇರವಾಗಿ ಪ್ರಜೆಗಳಿಂದ ಏನಾಗ್ತಾರೆ, ಪ್ರತಿನಿಧಿಗಳು ಆಯ್ಕೆ ಆಗ್ತಾರೆ ವಿಧಾನಸಭೆಯಲ್ಲಿ. ಈ ವಿಧಾನಸಭೆಯ ಒಟ್ಟು ಸದಸ್ಯರ ಬಲ ಎಷ್ಟಪ್ಪ ಕರ್ನಾಟಕದಲ್ಲಿ ಅಂದರೆ 224 ಸದಸ್ಯರು ಏನು ಮಾಡ್ತಾರೆ, ಕಾರ್ಯವನ್ನು ನಿರ್ವಹಿಸ್ತಾರೆ. ಅವರು ಜನರಿಂದ ನೇರವಾಗಿ ಆಯ್ಕೆ ಆಗ್ತಾರೆ. ಮೊದಲು ರಾಜ್ಯ ವಿಧಾನಸಭೆಗೆ ಆಂಗ್ಲೋ ಇಂಡಿಯನ್ ಸಮುದಾಯಕ್ಕೆ ಸೇರಿದಂಥ ಒಬ್ಬ ವ್ಯಕ್ತಿಯನ್ನು ನಾಮನಿರ್ದೇಶನ ಮಾಡುವಂಥ ಅಧಿಕಾರ ರಾಜ್ಯಪಾಲರಿಗೆ ಇತ್ತು. ಆದರೆ 2020ರ ಒಂದು 104ನೇ ಒಂದು ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತರುವುದರ ಮೂಲಕ ಆ ಆಂಗ್ಲೋ ಇಂಡಿಯನ್ ಸದಸ್ಯನನ್ನು ಆಯ್ಕೆ ಮಾಡುವಂಥ ಒಂದು ಅವಕಾಶವನ್ನು ಇವತ್ತು ಮುಂದುವರೆಸಿಲ್ಲ. ಆದ್ದರಿಂದ ನಮ್ಮ ಕರ್ನಾಟಕದ ವಿಧಾನಸಭೆಯ ಸದಸ್ಯರ ಸಂಖ್ಯೆ 224. ಈ ವಿಧಾನಸಭಾ ಸದಸ್ಯರನ್ನ MLA ಅಂತ ಕರೀತಾರೆ, ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂತೇಳಿ ಕರಿತೇವೆ. ಕನ್ನಡದಲ್ಲಿ ನಾವು ವಿಧಾನಸಭಾ ಸದಸ್ಯರು, ಶಾಸಕರು ಅಂತ ಕರಿತೇವೆ. MLA, member of legislative assembly. ಈ ವಿಧಾನಸಭಾ ಸದಸ್ಯರು ತಮ್ಮೊಳಗೆ ಒಬ್ಬರನ್ನ ಏನು ಮಾಡ್ತಾರೆ, ಈ 224 ಜನ ಸದಸ್ಯರು ಏನಿದಾರೋ ಅದರಲ್ಲೇ ಒಬ್ಬರನ್ನ ಸಭಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ಕೊಂತಾರೆ. ಅವ್ರನ್ನ ಸ್ಪೀಕರ್ ಅಂತ ಕರಿತೇವೆ. ಆ ಒಂದು ಸಭೆಯನ್ನು ಸೇರಿದಂಥ ಸಂದರ್ಭದಲ್ಲಿ, ವಿಧಾನಮಂಡಲದ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಆ ಸ್ಪೀಕರ್ ಏನು ಮಾಡ್ತಾನೆ, ಆ ಸದನದ ಒಳಗೆ ನಡೆಯುವಂಥ ಚರ್ಚೆಗಳನ್ನು ಸವಿಸ್ತಾರವಾಗಿ ಮಾಡುವಂಥ ಚರ್ಚೆಯನ್ನು ನಡೆಸಿಕೊಂಡು ಒಂದು ಹೋಗುವಂಥ ಜವಾಬ್ದಾರಿ ವಿಧಾನಸಭಾ ಸ್ಪೀಕರ್ಗೆ ಇರ್ತದೆ. ಈ ವಿಧಾನಸಭೆಯ ಅಧಿಕಾರಾವಧಿ ಎಷ್ಟು ವರ್ಷ ಇರುತ್ತೆ ಅಂದರೆ 5 ವರ್ಷ ಇರ್ತದೆ. ವಿಧಾನಸಭೆಯ ಅಧಿಕಾರಾವಧಿ 5 ವರ್ಷ ಇರ್ತದೆ. ಇದು ಕಾಯಂ ಸಭೆ ಆಗಿರಲ್ಲ. ಹೇಗೆ ಕೇಂದ್ರ ಸರ್ಕಾರದಲ್ಲಿ ಲೋಕಸಭೆ ಹೇಗೆ 5 ವರ್ಷಕ್ಕೊಮ್ಮೆ ವಿಸರ್ಜನೆ ಆಗುತ್ತೋ ಹಾಗೆ ವಿಧಾನಸಭೆಯು ಕೂಡ ರಾಜ್ಯದಲ್ಲಿ ವಿಸರ್ಜನೆ ಆಗ್ತದೆ. ಇದು ಕಾಯಂ ಸದನ ಅಲ್ಲ, ತಾತ್ಕಾಲಿಕ ಸದನ ಅಂತ ಕರಿತೇವೆ. ಒಬ್ಬ ವಿಧಾನಸಭಾ ಸದಸ್ಯನಾಗಬೇಕಾದ್ರೆ ಯಾವೆಲ್ಲ ಅರ್ಹತೆಗಳಿರಬೇಕು ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ, ಭಾರತದ ಪ್ರಜೆಯಾಗಿರಬೇಕು, ಕನಿಷ್ಠ 25 ವರ್ಷ ವಯಸ್ಸಾಗಿರಬೇಕು, ಸರ್ಕಾರದ ಯಾವುದೇ ಒಂದು ಲಾಭದಾಯಕ ಹುದ್ದೆಯಲ್ಲಿ ಇರಬಾರ್ದು, ದಿವಾಳಿಯಾಗಿರಬಾರ್ದು, ಮತಿಭ್ರಮಣೆಯನ್ನು ಹೊಂದಿರಬಾರದು. ಇದೆಲ್ಲವೂ ಕೂಡ ಒಬ್ಬ ವಿಧಾನಸಭಾ ಸದಸ್ಯನಿಗಿರಬೇಕಾದಂಥ ಅರ್ಹತೆಗಳು. ಈ ವಿಧಾನಸಭೆಯ ಸದಸ್ಯನಾಗಿ ಆಯ್ಕೆಯಾದಂಥ ವ್ಯಕ್ತಿ MLA ಆದವನು, ಅವನು ತನ್ನ ಕ್ಷೇತ್ರದಲ್ಲಿ ಪ್ರವಾಸ ಕೈಗೊಂಡು ಆ ಜನರ ಸುಖ ದುಃಖಗಳಲ್ಲಿ ಭಾಗವಹಿಸಿ ಪರಿಹಾರವನ್ನು ಕಂಡುಕೊಳ್ಳುವುದು ಮತ್ತು ಅವರ ಮುಖ್ಯ ಜವಾಬ್ದಾರಿಯಾಗಿರುತ್ತೆ. ಜನಕಲ್ಯಾಣ ಯೋಜನೆಗಳಲ್ಲಿ ಅವರು ವಿಶೇಷ ಕಾಳಜಿ ವಹಿಸತಕ್ಕದ್ದು, ಅವರಿಗೆ ಬೇಕಾದಂಥ ಎಲ್ಲ ಒಂದು ಸೌಕರ್ಯಗಳನ್ನು, ಜನರ ಕಲ್ಯಾಣವನ್ನು, ಅವರಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಕೊಡುವಂಥ ಕೆಲಸವನ್ನು ಆ ಶಾಸಕ, ವಿಧಾನಸಭಾ ಸದಸ್ಯ ಮಾಡಬೇಕಾಗ್ತದೆ. ಈ ವಿಧಾನಸಭಾ ಸದಸ್ಯನ ಒಂದು ಅಂದರೆ ವಿಧಾನಸಭೆಗೆ ಏನೆಲ್ಲ ಅಧಿಕಾರಗಳಿರ್ತವೆ, ಜವಾಬ್ದಾರಿಗಳಿರ್ತವೆ, what are the duties of the ವಿಧಾನಸಭೆ? ವಿಧಾನಸಭೆಗೆ ಏನಿರುತ್ತೆ ಲೆಜಿಸ್ಲೇಟಿವ್ ಅಸೆಂಬ್ಲಿಗೆ ಅಂದಾಗ, ನಿಜವಾಗಿಯೂ ಕೂಡ ವಾಸ್ತವವಾಗಿ ವಿಧಾನಸಭೆಯೇ ರಾಜ್ಯ ಶಾಸಕಾಂಗ ಆಗಿರ್ತದೆ. ಹಣಕಾಸು ವಿಷಯದಲ್ಲಿ ವಿಧಾನಸಭೆಯ ನಿರ್ಣಯವೇ ಅಂತಿಮ. ನಾವು ಹೇಗೆ ಲೋಕಸಭೆಯಲ್ಲಿ ಹೇಗೆ ಅಂದರೆ ಕೇಂದ್ರ ಸರ್ಕಾರದಲ್ಲಿ ಲೋಕಸಭೆ ಹೇಗೆ ಹಣಕಾಸಿನ ತೀರ್ಮಾನವನ್ನು ತೆಗೆದುಕೊಳ್ಳುತ್ತದೋ ಹಾಗೆ ವಿಧಾನಸಭೆಯು ತೆಗೆದುಕೊಳ್ತದೆ. ಪ್ರಮುಖವಾಗಿ ಮಂತ್ರಿಮಂಡಲದ ಮೇಲೆ ನಿಯಂತ್ರಣ ಇಟ್ಟುಕೊಳ್ಳುವುದು ವಿಧಾನಸಭೆಯ ಪ್ರಮುಖ ಕಾರ್ಯವಾಗಿದೆ. ಮಂತ್ರಿಮಂಡಲದ ಕಾರ್ಯನೀತಿಗಳು ಅಸಮಾಧಾನವಾಗಿ ಇದ್ದರೆ ಅವರನ್ನು ಅವಿಶ್ವಾಸ ಗೊತ್ತುವಳಿ ಮಂಡಿಸಿ ಬಹುಮತ ಸಾಬೀತುಪಡಿಸಿದರೆ ಇಡೀ ಮಂತ್ರಿಮಂಡಲವನ್ನೇ ವಜಾಗೊಳಿಸ್ಬೋದು. ವಿಧಾನಸಭೆಯ ಸದಸ್ಯರು ರಾಷ್ಟ್ರಾಧ್ಯಕ್ಷರ ಚುನಾವಣೆ ಅಂದರೆ ನಮ್ಮ ರಾಷ್ಟ್ರಪತಿಯ ಚುನಾವಣೆಯಲ್ಲಿ ಮತದಾನವನ್ನು ಮಾಡಿ ರಾಷ್ಟ್ರಪತಿಯನ್ನು ಆಯ್ಕೆ ಮಾಡುವಂಥ ಅಧಿಕಾರ ವಿಧಾನಸಭೆಯ ಸದಸ್ಯರಿಗೆ ಇರ್ತದೆ. ಇನ್ನು ವಿಧಾನ ಪರಿಷತ್ತನ್ನ ಸದಸ್ಯರನ್ನು ನಾವು MLC ಅಂತ ಕರಿತೇವೆ, ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಂತ ಕರಿತೇವೆ. ಈ ವಿಧಾನಸಭೆಯ ಒಟ್ಟು ಸದಸ್ಯರ ಮೂರನೇ ಒಂದು ಭಾಗದ ಸದಸ್ಯರು MLC ಆಗಿರ್ತಾರೆ. ಕರ್ನಾಟಕದ ವಿಧಾನ ಪರಿಷತ್ನ ಸದಸ್ಯರ ಬಲ ಎಷ್ಟಿರುತ್ತೆ ಅಂದರೆ 75 ಜನ ಸದಸ್ಯರು ವಿಧಾನ ಪರಿಷತ್ತಿಗೆ ಆಯ್ಕೆಯಾಗುವಂಥದ್ದಿರ್ತದೆ. ಅಂದರೆ ಮೂರನೇ ಒಂದು ಇಂಟು 224 ಅಂದರೆ 3 7 21, 3 5 15, 14 ಇದೆ 15, ಒಟ್ಟು 75 ಸದಸ್ಯರು ಏನಾಗ್ತಾರೆ ನಮ್ಮ ಕರ್ನಾಟಕದ ವಿಧಾನ ಪರಿಷತ್ತಿಗೆ ಆಯ್ಕೆ ಆಗ್ತಾರೆ. ಇಲ್ಲಿ ಈ ವಿಧಾನ ಪರಿಷತ್ತಿನ ಸದಸ್ಯರು ನೇರವಾಗಿ ಪ್ರಜೆಗಳ ಮೂಲಕ ಆಯ್ಕೆ ಆಗುವುದಿಲ್ಲ. ಇವರನ್ನ ರಾಜ್ಯಪಾಲರು ಕಲೆ ಸಂಸ್ಕೃತಿಯ ಮೇಲೆ ನಾಮನಿರ್ದೇಶನ ಮಾಡಿದರೆ ಇನ್ನುಳಿದವರನ್ನ ವಿಧಾನಸಭೆಯ ಸದಸ್ಯರು, ಸ್ಥಳೀಯ ಸಂಸ್ಥೆಗಳು ನೋಂದಾಯಿಸಿದಂಥ ಪದವೀಧರರು ಮತ್ತು ಶಿಕ್ಷಕರು ಏನು ಮಾಡ್ತಾರೆ, ವಿಧಾನ ಪರಿಷತ್ ಸದಸ್ಯರನ್ನ ಆಯ್ಕೆ ಮಾಡ್ತಾರೆ. ವಿಧಾನ ಪರಿಷತ್ತಿನ ಅಧಿಕಾರಾವಧಿ 6 ವರ್ಷ. ಅಂದರೆ ಕೇಂದ್ರದಲ್ಲಿ ಹೇಗೆ ರಾಜ್ಯಸಭೆ 6 ವರ್ಷ ಅಧಿಕಾರವನ್ನು ಹೊಂದಿರುತ್ತೋ ಹಾಗೆ ರಾಜ್ಯದಲ್ಲಿ ವಿಧಾನ ಪರಿಷತ್ 6 ವರ್ಷಗಳ ಕಾಲ ಅಧಿಕಾರವನ್ನು ಹೊಂದಿರ್ತದೆ. ಇಲ್ಲಿ ವಿಧಾನಸಭೆಯ ಸದಸ್ಯರಾಗಬೇಕಾದ್ರೆ ಕನಿಷ್ಠ ಒಂದು 30 ವರ್ಷ ವಯಸ್ಸಾಗಿರಬೇಕು, ಇನ್ನುಳಿದಂಥ ಎಲ್ಲ ಅರ್ಹತೆಗಳನ್ನು ಹೊಂದಿರಬೇಕಾಗ್ತದೆ. ಮತ್ತು ವಿಧಾನ ಪರಿಷತ್ತನ್ನು ನಾವು ಶಾಶ್ವತ ಸದನ ಅಂತ ಕರಿತೀವಿ. ಯಾಕೆ ಅಂದರೆ ಒಟ್ಟಿಗೆ 75 ಸದಸ್ಯರು ಒಮ್ಮೆಲೆ ಏನಾಗಲ್ಲ, ತಮ್ಮ ನಿವೃತ್ತಿಯನ್ನು ಪಡ್ಕೊಳ್ಳಲ್ಲ. ಅಂದರೆ ಕೆಲವೊಂದು ಸದಸ್ಯರು 6 ವರ್ಷ ಆಗಿರುತ್ತೆ, ಇನ್ನು ಕೆಲವರಿಗೆ ಅಂದರೆ ಒಂದೇ ಸಲ ಏನಾಗಲ್ಲ, ವಿಧಾನ ಪರಿಷತ್ ವಿಸರ್ಜನೆ ಆಗಲ್ಲ ವಿಧಾನ ಸಭೆಯ ರೀತಿ. ಇದೊಂದು ಶಾಶ್ವತ ಸದನ. ರಾಜ್ಯಸಭೆ ಹೇಗೆ ಕೇಂದ್ರದಲ್ಲೋ ಹಾಗೆ ರಾಜ್ಯದಲ್ಲಿ ವಿಧಾನ ಪರಿಷತ್ ಹಾಗೆ ಇದೊಂದು ಶಾಶ್ವತ ಸದನ. ಇನ್ನು ರಾಜ್ಯಸಭೆಯ ಅಧಿಕಾರಾವಧಿ ನಾನು ಆವಾಗಲೇ ಹೇಳ್ದಂಗೆ 6 ವರ್ಷ. ಒಮ್ಮೆಲೆ ಎಲ್ಲ ಸದಸ್ಯರು ನಿವೃತ್ತಿ ಆಗಲ್ಲ, ಅದರಿಂದ ಇದೊಂದು ಶಾಶ್ವತ ಸದನ. ಇನ್ನು ರಾಜ್ಯ ಕಾರ್ಯಾಂಗವನ್ನು, ಶಾಸಕಾಂಗವನ್ನು ನೋಡಿದ್ವಿ. ರಾಜ್ಯ ಕಾರ್ಯಾಂಗವನ್ನು ನೋಡೋದಾದ್ರೆ ರಾಜ್ಯ ಕಾರ್ಯಾಂಗ ರಾಜ್ಯಪಾಲ ಮತ್ತು ಮುಖ್ಯಮಂತ್ರಿ ಹಾಗೂ ಅವನ ಮಂತ್ರಿಮಂಡಲವನ್ನು ಒಳಗೊಂಡಿರುತ್ತದೆ. ಒಬ್ಬ ರಾಜ್ಯಪಾಲ ಆಗಬೇಕಾದ್ರೆ ಭಾರತದ ಪ್ರಜೆಯಾಗಿರಬೇಕು, ಕನಿಷ್ಠ 35 ವರ್ಷ ವಯಸ್ಸಾಗಿದ್ದರೆ ಮಾತ್ರ ರಾಜ್ಯಪಾಲನಾಗೋದಕ್ಕೆ ಅರ್ಹತೆಯನ್ನು ಹೊಂದ್ತಾರೆ. ರಾಜ್ಯಪಾಲರು ಸಾಂವಿಧಾನಿಕವಾಗಿ ಮಾತ್ರವೇ ಕಾರ್ಯ, ಅಂದರೆ ಹೆಸರಿಗೆ ಮಾತ್ರ ಅವರು ಕಾರ್ಯಾಂಗದ ಮುಖ್ಯಸ್ಥರಾಗಿರ್ತಾರೆ. ಅವ್ರದ್ದು ನಾಮ ಮಾತ್ರ ಕಾರ್ಯಾಂಗ, ಹೆಸರಿಗೆ ಮಾತ್ರ ಅವರಿಗೆ ಅಧಿಕಾರ ಇರ್ತದೆ. ನಿಜವಾಗಿಯೂ ಕೂಡ ರಾಜ್ಯ ಕಾರ್ಯಾಂಗದ ಮುಖ್ಯಸ್ಥರು ಮುಖ್ಯಮಂತ್ರಿ ಆಗಿರ್ತಾರೆ. ರಾಜ್ಯಪಾಲರನ್ನ ರಾಷ್ಟ್ರಪತಿಗಳು ಏನು ಮಾಡ್ತಾರೆ? ನೇಮಕ ಮಾಡ್ತಾರೆ. ರಾಷ್ಟ್ರಪತಿಗಳು ಏನು ಮಾಡ್ತಾರೆ? ರಾಜ್ಯಪಾಲರನ್ನ ನೇಮಕ ಮಾಡ್ತಾರೆ. ಇನ್ನು ನಾವು ನೋಡೋದಾದರೆ ಈ ರಾಜ್ಯಪಾಲರ ಅಧಿಕಾರಾವಧಿಯು ಕೂಡ 5 ವರ್ಷ ಆಗಿರ್ತದೆ. ಇನ್ನು ರಾಜ್ಯಪಾಲರ ಅಧಿಕಾರಗಳನ್ನು ನಾವು ನೋಡ್ತಾ ಹೋಗೋದಾದರೆ ಶಾಸನ ಸಭೆಗಳು ಅಂಗೀಕರಿಸಿದ, ಅಂದರೆ ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ ಅಂಗೀಕರಿಸಿದಂಥ ವಿಧೇಯಕವು ಜಾರಿಗೆ ಬರಬೇಕಾದ್ರೆ ರಾಜ್ಯಪಾಲರ ಒಪ್ಪಿಗೆ ಬೇಕು. ರಾಜ್ಯದಲ್ಲಿ ಯಾವುದಾದರೂ ಸಾಂವಿಧಾನಿಕ ಅಸ್ಥಿರತೆ ಉಂಟಾದಾಗ ರಾಜ್ಯಪಾಲರು ರಾಷ್ಟ್ರಪತಿಯವರಿಗೆ ವರದಿಯನ್ನು ನೀಡಬೇಕು. ರಾಜ್ಯದಲ್ಲಿ ಏನಾದರೂ ಗಲಭೆ ದೊಂಬಿ ಆದರೆ ಸರ್ಕಾರ ಏನಾದರೂ ಸರ್ಕಾರ ಸಾಂವಿಧಾನಿಕವಾಗಿ ಅಂದರೆ ಸಾಂವಿಧಾನಿಕವಾಗಿ ಬಿಕ್ಕಟ್ಟನ್ನು ಅನುಭವಿಸಿದರೆ, ಸರ್ಕಾರ ಬಿದ್ದೋದ್ರೆ, ಆ ಸರ್ಕಾರ ಬಹುಮತವನ್ನು ಸಾಬೀತುಪಡಿಸುವಲ್ಲಿ ವಿಫಲವಾದಂಥ ಸಂದರ್ಭದಲ್ಲಿ ಆಗ ಆ ಒಂದು ರಾಜ್ಯದ ವರದಿಯನ್ನು ರಾಷ್ಟ್ರಪತಿಗೆ ಸಲ್ಲಿಸ್ತಾರೆ. ಆಗ ರಾಷ್ಟ್ರಪತಿಯವರಿಗೆ ವರದಿಯನ್ನು ಸಲ್ಲಿಸ್ಬಿಟ್ಟು ರಾಜ್ಯ ಸರ್ಕಾರವನ್ನು ವಜಾ ಮಾಡಬಹುದು, ಮಾಡಿಸ್ಬೋದು ರಾಷ್ಟ್ರಪತಿಯವರಿಂದ. ಆ ರಾಷ್ಟ್ರಪತಿಯವರಿಂದ ರಾಜ್ಯ ಸರ್ಕಾರವನ್ನು ವಜಾ ಮಾಡಿಸುವಂಥ ಅಧಿಕಾರ ರಾಜ್ಯಪಾಲರಿಗಿರುತ್ತೆ. ಅಂದರೆ ರಾಜ್ಯದಲ್ಲಿ ಏನಾದರೂ ಅಸಂವಿಧಾನಿಕ ಬಿಕ್ಕಟ್ಟು ಉಂಟಾದರೆ, ಮತ್ತು ರಾಜ್ಯದಲ್ಲಿ ಸರ್ಕಾರದಲ್ಲಿ ಒಂದು ರೀತಿಯ ಅಸ್ಥಿರತೆ ಉಂಟಾದಾಗ, ಸರ್ಕಾರ ಬಹುಮತವನ್ನು ಸಾಬೀತುಪಡಿಸುವಲ್ಲಿ ವಿಫಲವಾದಂಥ ಸಂದರ್ಭದಲ್ಲಿ ಆಗ ಏನಾಗ್ತದೆ, ರಾಜ್ಯಪಾಲರು ವರದಿಯನ್ನು ಮಾಡ್ಬೋದು, ರಾಷ್ಟ್ರಪತಿಯವರಿಗೆ ಶಿಫಾರಸನ್ನು ಮಾಡ್ಬೋದು, ರಾಷ್ಟ್ರಪತಿಯವರ ಮೂಲಕ ಸರ್ಕಾರವನ್ನು ವಜಾ ಮಾಡಿಸಬಹುದು. ಇನ್ನು ರಾಷ್ಟ್ರಪತಿ ರಾಜ್ಯ ಸರ್ಕಾರವನ್ನು ವಿಸರ್ಜಿಸಿ ರಾಜ್ಯದಲ್ಲಿ ರಾಷ್ಟ್ರಾಧ್ಯಕ್ಷರ ಒಂದು ಆಡಳಿತವನ್ನು ಜಾರಿಯಲ್ಲಿ ಮಾಡುವಂಥ ಅವಧಿಯಲ್ಲಿ ರಾಜ್ಯಪಾಲರೇ ರಾಜ್ಯದ ಆಡಳಿತವನ್ನು ವಾಸ್ತವವಾಗಿ ನಡೆಸ್ತಾರೆ. ನಾವು ಪ್ರಸ್ತುತ ಆ ಒಂದು ಸಂದರ್ಭದಲ್ಲಿ ಏನು ಯಡಿಯೂರಪ್ಪನವರ ಅಧಿಕಾರದ ಸಂದರ್ಭದಲ್ಲಿ ರಾಜ್ಯಪಾಲರ ಆಡಳಿತ ಅಂದರೆ ರಾಷ್ಟ್ರಪತಿಯವರ ಒಂದು ಸಲಹೆಯ ಮೇರೆಗೆ, ರಾಷ್ಟ್ರಪತಿಯವರ ಆಜ್ಞೆಯ ಮೇರೆಗೆ ಆ ಸಂದರ್ಭದಲ್ಲಿ ರಾಜ್ಯಪಾಲರ ಆಡಳಿತವನ್ನು ನಮ್ಮ ಕರ್ನಾಟಕದ ಮೇಲೆ ಹೇರಲಾಗಿತ್ತು. ಇನ್ನು ರಾಜ್ಯ ಕಾರ್ಯಾಂಗದ ನಿಜವಾದ ನೈಜ ಕಾರ್ಯಾಂಗದ ಮುಖ್ಯಸ್ಥರಾದ ಮುಖ್ಯಮಂತ್ರಿಯವರು ಬಹುಮತ ಪಡೆದಂಥ ಒಂದು ಪಕ್ಷದ ನಾಯಕರಾಗಿರ್ತಾರೆ. ಯಾವ ಪಕ್ಷ ಬಹುಮತ ಪಡೆಯುತ್ತದೋ ಅವರಲ್ಲಿ ಒಬ್ಬರು ಶಾಸಕಾಂಗದ ನಾಯಕ ಆಗ್ತಾನೆ. ಆ ಶಾಸಕಾಂಗದ ನಾಯಕನೇ ಮುಖ್ಯಮಂತ್ರಿ ಆಗ್ತಾನೆ. ಇಲ್ಲಿ ಯಾವ ಪಕ್ಷದ ಒಂದು ಬಹುಮತ ಪಡೆದಿರುತ್ತೋ ಆ ಬಹುಮತ ಪಡೆದಂಥ ಪಕ್ಷದ ಒಬ್ಬ ನಾಯಕ ಮುಖ್ಯಮಂತ್ರಿ ಆಗ್ತಾನೆ. ಆ ಮುಖ್ಯಮಂತ್ರಿಯವನ್ನ ರಾಜ್ಯಪಾಲರು ನೇಮಿಸ್ತಾರೆ. ಈ ಮುಖ್ಯಮಂತ್ರಿಯವರ ಅಧಿಕಾರ ಮತ್ತು ಕಾರ್ಯಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಮುಖ್ಯಮಂತ್ರಿಯವರ ಸಲಹೆ ಮೇರೆಗೆ ರಾಜ್ಯಪಾಲರು ಇತರ ಮಂತ್ರಿಗಳನ್ನು ನೇಮಿಸ್ತಾರೆ. ಮುಖ್ಯಮಂತ್ರಿಯವರು ಮಂತ್ರಿಗಳಿಗೆ ಖಾತೆಗಳನ್ನು ನೀಡುವ, ಬದಲಾಯಿಸುವಂಥ ಅಧಿಕಾರ ಹೊಂದಿರ್ತಾರೆ. ಮಂತ್ರಿಗಳಲ್ಲಿ ಏನಾದರೂ ಭ್ರಷ್ಟತನ ಕಂಡು ಬಂದರೆ ಅವರನ್ನು ಪದಚ್ಯುತಿಗೊಳಿಸುವ ಅಧಿಕಾರದಿಂದ ತೆಗೆಯುವಂಥ ಒಂದು ಅಧಿಕಾರ ಮುಖ್ಯಮಂತ್ರಿಯವರಿಗಿರ್ತದೆ.
ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಉತ್ತಮ ಸಂಬಂಧಗಳನ್ನು ಇಟ್ಟುಕೊಳ್ಳುವಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿಯವರು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಒಟ್ಟಿನಲ್ಲಿ ರಾಜ್ಯದ ಪ್ರಗತಿ ಮುಖ್ಯಮಂತ್ರಿಯವರ ನೇತೃತ್ವವನ್ನು ಹೊಂದಿರುವಂಥ ಮಂತ್ರಿಮಂಡಲದ ಮೂಲಕ ಉತ್ತಮ ಆಡಳಿತವನ್ನು ನೀಡೋದಕ್ಕೆ ಸಾಧ್ಯ ಆಗ್ತದೆ. ಹೇಗೆ ಲೋಕಸಭೆಯಲ್ಲಿ ಅಂದರೆ ಲೋಕಸಭೆಯ ನಾಯಕ ಏನು ಪ್ರಧಾನಮಂತ್ರಿ ಇರ್ತಾನೋ ಅವನು ಏನು ಕೇಂದ್ರ ಸರ್ಕಾರದ ನಾಯಕನಾಗಿರ್ತಾನೋ ಹಾಗೆ ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಏನಾಗ್ತಾನೆ, ನೈಜ ಕಾರ್ಯಾಂಗದ ರೀತಿಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಹೋಗ್ತಾನೆ. ಇದಿಷ್ಟು ರಾಜ್ಯ ಸರ್ಕಾರದಲ್ಲಿ ಬರುವಂಥ ಶಾಸಕಾಂಗ ಮತ್ತು ಕಾರ್ಯಾಂಗದ ಬಗ್ಗೆ ಆಯಿತು. ಅಂದರೆ ನಾವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರವನ್ನು ಕಂಪ್ಯಾರಿಸನ್ ಮಾಡ್ತಾ ಹೋಗೋದಾದರೆ, ಕೇಂದ್ರ ಸರ್ಕಾರದಲ್ಲಿ ಲೋಕಸಭೆ ಹೇಗೋ ರಾಜ್ಯ ಸರ್ಕಾರದಲ್ಲಿ ವಿಧಾನಸಭೆ ಹಾಗೆ, ಕೇಂದ್ರದಲ್ಲಿ ರಾಜ್ಯಸಭೆ ಹೇಗೋ ರಾಜ್ಯದಲ್ಲಿ ವಿಧಾನ ಪರಿಷತ್ ಹಾಗೆ, ಕೇಂದ್ರದಲ್ಲಿ ರಾಷ್ಟ್ರಪತಿ ಹೇಗೋ ರಾಜ್ಯದಲ್ಲಿ ರಾಜ್ಯಪಾಲ ಹಾಗೆ, ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಹೇಗೋ ರಾಜ್ಯದಲ್ಲಿ ಮುಖ್ಯಮಂತ್ರಿ ಹಾಗೆ, ಈ ರೀತಿಯಾಗಿ ಒಂದು ಅಧಿಕಾರ ಇರ್ತದೆ. ಇದಿಷ್ಟು ಇವತ್ತಿನ ತರಗತಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.